ಚೀಲ ನೆಲ್ ತಂದು ಹಾಕಿದೆ ಅಂದ್ರೆ ಭಯ ಬೆಸ್ಟ್ ರೈತ. ಅವ ಇಪ್ಪತ್ತೈದು ಚೀಲ ಬೆಳೆದಿರ್ತಾನೆ ರೀ. ಅವ ನಮಗೊಂದು ಹನ್ನೆರಡು ಚೀಲ ತಂದು ಹಾಕಿ ಗದ್ದಿನ ತೋರ್ಸಂಗಿಲ್ಲ ಅವ ನಮ್ಗೆ. ಕಡೆಗೆ ಏನು ಬೆಳೆವಲ್ತ್ರಿ ಮೂರು ವರ್ಷ ಆತಂತೇಳಿ ತನ್ನ ಹೆಸ್ರಿಗೆ ಮಾಡ್ಕೊಂಡ್ಬಿಡ್ತಾನೆ. ಹ್ಞೂ ಆಗ್ಯಾವ ನಮ್ಮ ಆಗ್ಯಾವ ಹಂಗೆ. ಹಾಂ ಹಾಂ ಹಂಗೆ ಏನು ಹೇಳಕತ್ತಿದ್ ನಾನು? ಹಂಗೆ ಹಾಂ ಊರ ಹೆಸರು ಎಂತೆಂಥ ಊರುಗಳದಾವ ನಮ್ಮ ದೇಶದಲ್ಲಿ, ಕ ಕರ್ನಾಟಕದಲ್ಲಿ. ತಿಂತೀನಿ. ಹ್ಞೂ ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಂತ ಬಂದ, ತಿಂತೀನಿ ಅಂದ. ಯಾರನ್ನ ತಿಂತೀಯೋ ಮರ ಅಂದವ. ತಿಂತೀನಿ ಮೌನೇಶ್ವರ ತಿಂತೀನಿ. ಇನ್ನೊಂದು ಎರಡನೇದು, ಹಾಂ ಎಲ್ಲಿಗೆಪ್ಪ? ಕುಡಿತೀನಿ ಅಂದವ. ಬಸ್ಸಿನಾಗ ಕುಡಿಬಾರ್ದು, ಕೆಳಗಿಳದು ಕುಡಿ. ಮೈಸೂರು ಬೆಂಗಳೂರು ಕಡೆ ಮಂದಿಗೆ ಏನು ಗೊತ್ತಿರಿ ಇವೆಲ್ಲ ಊರುಗಳು, ಹೌದಾ? ಕುಡಿತೀನಿ ಎಲ್ಲೈತೆ? ಬಳ್ಳಾರಿ ಜಿಲ್ಲೆ. ಬೇರೆ ಕಡೆ ಕುಡಿತೀನಿ ಅಂತ ಊರಿದೆ ಸರ್ ಅಂತಂದು ಕೇಳ್ತಾರೆ ನೋಡಿ, ನಮಗೆಲ್ಲ ಗೊತ್ತೈತೆ. ಮೂರನೇದು ಇಳಕಲ್, ಅದ್ರ ಬಗಲಾಗ ಒಂದೈತೆ ತುಂಬ, ಅದಕ್ಕೆ ಮುಂದೆ ಕರಡಿ. ಇಳಕಲ್ ತುಂಬ ಕರಡಿ. ಮಾಮೂಲು ಹೋಗ್ತಾನೆ ಕಂಡಕ್ಟರ್, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ. ಈ ಬೆಂಗಳೂರು ಮಂದಿ ಸೀರೆ ತೊಗೊಳಕ್ ಬರ್ತಾವ. ಅವ್ರು ಬಸ್ ಇಳಿದ್ಗಳು ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಅಂದ್ಗಳು, ಓ ಇಳಕಲ್ ತುಂಬ ಕರಡಿ ಅಂತೆ, ನಡೀರಿ ಯಾವ ಬಟ್ಟೆನೂ ಬೇಡ, ಹಾಗೆ ಊರಿಗೆ ಹೋಗ್ಬಿಡೋಣ, ಗಾಬರಿ ಆಗ್ಬಿಡ್ತಾವೆ. ಹೌದಾ? ಅದಕ್ಕೆ ಹೇಳ್ಬೇಕು ಅದು ಊರಂತ. ಇನ್ನು ನೆಕ್ಸ್ಟು ಹುಡುಗಿ ಅಂತ ಒಂದು ಊರೈತಿ. ಹುಡುಗಿ ಎಲ್ಲೇ? ಹುಮನಾಬಾದ್ ತಾಲೂಕು, ಹುಡುಗಿ ಅಂತ ಊರ ಹೆಸರು. ಹಾಂ ಹುಡುಗಿಯಾರ್ರಿ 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 ಅಂತ ಕಂಡಕ್ಟರ್ ಪಾಪ ಅಡ್ಡಾಡ್ತಿರ್ತಾನೆ ಬಸ್ ಹತ್ಲೆ ಅಂತ. ಹಾಂ ಆಮೇಲೆ ಬಸ್ ಬಿಡ ಮುಂದೆ ಅದೊಂದು ಹುಡುಗಿ ಬಸ್ ಹೊಂಟ್ತ್ರಿ, ಹುಡುಗಿ ಹೊಂಟ್ತ್ರಿ, ಹುಡುಗಿ ಹೊಂಟ್ತ್ರಿ ಅಂತಾರೆ, ಮತ್ತೆ ಯಾರು ಹತ್ತಾರ ಅಂತ. ಕೆಲವು ಕಡೆ ಚಾರ್ಜ್ ಎಷ್ಟೈತೆ ಅಂತ ಹೇಳ್ತಾವ್ರಿ ಪಾಪ. ಟೆಂಪ್ರರಿ ಗೌರ್ಮೆಂಟ್ ಬಸ್ ಹೋದ್ಮೇಲೆ ಪ್ರೈವೇಟ್ ಬಸ್ ಬಂದಿರ್ತಾರೆ, ಅವನು ಹತ್ತು ರೂಪಾಯಿ ಒಂದು ಹುಡುಗಿ, ವಾ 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 ವಾ. ಈಗ ನೆನೆಸಿವಿ ನೋಡೋದು. ಹಾಂ ಹೋಗಾಕ ದಾರಿ ಆ ನೋಡು, ವಾ ಕರೆಕ್ಟ್ ನೋಡಿ. ಇದೇ ಯೋಗಾನ ಯೋಗ ಅನ್ನೋದು. ಎಷ್ಟು ಧೈರ್ಯ ನೋಡ್ರಿ ಅದಕ್ಕೆ. ಇಷ್ಟು ಮಂದಿ ನೋಡಿ ವಾಪಸ್ ಹೋತ್ ನೋಡು. ಅದ ರಾಜಕಾರಣಿಗಳಾಗಿದ್ರೆ ನಿಂತು ಮಾತಾಡ್ಬಿಡ್ತಿದ್ರು. ಹ್ಞೂ ಎಷ್ಟು ಮಂದಿ ಸಿಕ್ಕಾರ ಬಾರಲ್ಲ ಅಂತೇಳಿ. ಹುಡುಗಿ ಹುಡುಗಿ ಹೌದಾ, ಹುಡುಗಿ ಅಲ್ಲಿದ್ದೆ. ಟಿಕೆಟ್ ಹೇಳ್ತಾನವ, ಹತ್ತು ರೂಪಾಯ್ಕೊಂದು ಹುಡುಗಿ, ಹತ್ತು ರೂಪಾಯ್ಕೊಂದು ಹುಡುಗಿ, ಹತ್ತು ರೂಪಾಯ್ಕೊಂದು ಹುಡುಗಿ. ಇವು ಲಗ್ನ ಅಲ್ಲಾರ್ದು ಹುಡ್ರು, ಆ ತಂದೆ ತಾಯಿ, ಯಪ್ಪ ನಮ್ಮ ಹುಡುಗ ಇನ್ನೂ ಕನ್ಯಾ ಸಿಗೋಲು, ಹತ್ತು ರೂಪಾಯ್ಕೊಂದು ಹುಡುಗಿ ಅಂತ ನಮಗೊಂದು ಐದು ಹುಡುಗಿಯರನ್ನು ಕೊಡ್ರಿ ಅಂತ ಕೊಡ್ತಾರೆ. ಹುಮನಾಬಾದ್ ತಾಲೂಕಿನಾಗ ಹುಡುಗಿ ಅಂತ ಊರೈತೆ. ನೆಕ್ಸ್ಟ್ ಬಾಚಣಿಕೆ, ಬಾಚಣಿಕೆ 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 ಅಂದಬ್ಬ. ಏ ನಾನು ಗುಂಡು ತಲೆ ನೋಡಂಗಂತ ಏನಂದ ಅಮ್ಮವ. ಬಾಚಣಿಕೆ ಅಂತ ಊರೈತ್ರಿ. ಜನಿವಾರ, ಇದಂತೂ ಮೋಸ್ಟ್ ಡೇಂಜರ್. ಜನಿವಾರದವ್ರು ಹೇಳಿರಿ, ಜನಿವಾರದವ್ರು ಹೇಳಿರಿ ಅಂದ ಓಸು ಮಂದಿ ಬ್ರಾಹ್ಮಣರು ಕೆಳಗಿಳ್ದು ಬಿಟ್ರಿ. ನೋಡ್ತಾರ ಅವರು ಊರ ಅಲ್ಲ ಅದು. ಏ ಊರ ಹೆಸರು ಜನಿವಾರ ರೀ, ಮ್ಯಾಗ ಹತ್ರಿ, ಮತ್ತೆ ಮ್ಯಾಗ ಹತ್ತಿರ. ನೆಕ್ಸ್ಟ್ ಮದ್ವೆ ಮಾಡಿಕೊಂಡು ನೂರ ಐವತ್ತು ಮಂದಿ ಹತ್ಯಾರ್ರಿ ದೊಡ್ಡ ಬಸ್ಸಿನಾಗ.
ಏನು ಕೂಗ್ಬೇಕು ಕಂಡಕ್ಟರ್? ಶಿವನ ಪಾದ ಯಾರ್ರೀ, ಶಿವನ ಪಾದ ಯಾರ್ರೀ, ಶಿವನ ಪಾದ ಯಾರ್ರೀ? ಶಿವನ ಪಾದ ಅನ್ನೋ ಊರೈತೆ ನೋಡ್ರಿ. ಎಷ್ಟು ಕರ್ನಾಟಕ ಎಷ್ಟು ವೈವಿಧ್ಯ. ಪ್ರಧಾನಿ, ಪ್ರಧಾನಿ ಅಂದ್ರೆ ಎಲ್ಲರಿಗೂ ಹೇಳ್ತೀವಿ ಪ್ರಧಾನಿ ಅಂತ. ಪ್ರಧಾನಿ ಯಾರ್ರೀ, ಪ್ರಧಾನಿ ಯಾರ್ರೀ ಅಂದಾಗ ಒಬ್ಬ ಹುಚ್ಚ ಕೆಳಗಳ್ದ, ನಾನು ರೀ ಪ್ರಧಾನಿ ಅಂತೇಳಿ. ಅವನ ಊರದು ಪ್ರಧಾನಿ. ನೆಕ್ಸ್ಟ್ ಕಿಡಿಗೇಡಿ ಅಂತ ಒಂದು ಊರೈತ್ರಿ. ಕಿಡಿಗೇಡಿ ಯಾರು, ಕಿಡಿಗೇಡಿ ಯಾರು ಒಬ್ಬ ಮುದ್ದೆ ಹೇಳ್ದ ಮತ್ತೊಬ್ಬ, ನಾನು ರೀ ಕಿಡಿಗೇಡಿ, ನಾ ಇಳಿತೀನಿ. ನೆಕ್ಸ್ಟ್ ಉಂಡಿ, ಉಂಡಿ ಅಂತ ಒಂದು ಊರು. ಉಂಡಿ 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 ಅಂದ್ರೆ ಹುಡ್ರೆಲ್ಲ ಅಳಕತ್ಬಿಟ್ಟು ತಾಯಿ ಅಂದ್ರೆ ಯಾವ ಉಂಡಿ ಕೊಡ್ಸು, ಉಂಡಿ ಕೊಡ್ಸು. ಮುಂದೆ ಮಂಕಿ, ಊರ ಹೆಸರು ಮಂಕಿ ಅಂತಂದೈತಿ. ಇನ್ನೊಂದು ಊರೈತೆ ಮುಂಡೇವು, ಊರ ಹೆಸರು ಮುಂಡೇವು, ಮುಂಡೇವು ಮುಂಡೆ. ನೆಕ್ಸ್ಟ್ ಇದು ಎಷ್ಟು ಚಂದ ಐತೆ ನೋಡ್ರಿ, ಬಂದಾಳ, ಕರ್ದಾಳ, ಬಸರಾಳ, ಹಡದಾಳ. ಊರ ಹೆಸರು ಎಷ್ಟು ಲೈನ್ ಐತೆ ನೋಡ್ರಿ, ಒಂದು ಕ್ರಿಯೆಯನ್ನು ತೋರಿಸುವಂಥದ್ದು, ಹೌದಾ? ನೆಕ್ಸ್ಟ್ ಇವು ಹೇಳಬಾರ್ದು ಆದರೂ ಹೇಳ್ತೀನಿ, ಚೆನ್ನಾಗಿರೋದೊಂದು ಹೇಳ್ತೀನಿ. ಗುಣವಂತಿ ಅಂತ ಒಂದು ಊರೈತಿ, ಕಮಲಶಿಲೆ ಅಂತ ಒಂದು ಊರೈತಿ. ಎಷ್ಟು ಚಂದ್ರಿ ಕರ್ನಾಟಕ. ಅದಕ್ಕೆ ದಯವಿಟ್ಟು ದೇಶ ತಿರುಗು ಕೋಶ ಓದು ಅಂತ ಹೇಳ್ತಾ, ಇಂಗ್ಲೆಂಡ್ನಾಗ ಇಂಥ ಊರದ ಅಂತ ಹೇಳಿದ್ರೆ ಬಿಚ್ ಅಂತ ಒಂದು ಊರೈತಿ, ಬೋರಿಂಗ್ ಅಂತ ಒಂದು ಊರೈತಿ, ಡಲ್ ಅಂತ ಒಂದು ಊರೈತಿ. ಹಂಗೆ ಕೊಪ್ಪಳ, ಗಂಗಾವತಿ, ನಮ್ಮೂರುಗಳ ಹೆಸರು ಗಂಗಾವತಿ ಎಷ್ಟು ಚಂದ ಐತಿ, ಗಂಗೆನೇ ಅದಾಳ ನನಗೆ. ಕೊಪ್ಪಳ ಕೋಪಣ ರಾಜ್ಯ ಅಂತ ಹೇಳ್ತೀವಿ ನಾವು ಇದನ್ನು. ನಮ್ಮ ಭಾಗದಾಗ ಊರಲ್ಲಿ ಚಂದ. ಹಟ್ಟಿ ಚಿನ್ನದ ಗಣಿ, ಚಿನ್ನದ ಗಣಿ ಸೇರಿಸೋದು. ನೆಕ್ಸ್ಟ್ ಗುಣವಂತಿ ಕಮಲಶಿಲೆ. ಉತ್ತರ ಪ್ರದೇಶದಾಗ ಒಂದು ಊರೈತ್ರಿ, ಹೇಳಬಾರ್ದು ಅದನ್ನ, ಮತ್ತೆ ನೀವು ನಗಸಾಕ ಹೇಳಬೇಕು. ಆ ಊರ ಹೆಸರು ಲೌಡಿ. ಅವ್ರ ಭಾಷೆದಾಗ ಏನೈತೆ ನನಗೆ ಗೊತ್ತಿಲ್ಲ, ನಾವು ನಗ್ತೀವಿ. ಲೌಡಿ ಕಾವನ್, ಲೌಡಿ ಕಾವನ್, ಲೌಡಿ ಕಾವನ್, ಲೌಡಿ ಕಾವನ್ ಅಂತ. ಹಾಂ, ಟಿಕೆಟ್ ತೊಗೊಂಡಂಬಂದ, ಹಾಂ, ಬಸ್ ಹತ್ತ ಮುಂದೆ ಅದಕ್ಕೆ ಹೋಗ್ತಾನೆ. ಇದು ಬೇಡ, ಉತ್ತರ ಪ್ರದೇಶದಾಗ ಒಂದು ಊರೈತೆ, ಕೈ ಮುಕ್ಕೊಂಡು ಕುಂತು ಬಿಟ್ಟಾಗ ಮೋದಿ ಮುಂದೆ ನಮ್ಮೂರ ಹೆಸರು ಚೇಂಜ್ ಮಾಡ್ರಿ ಮೋದಿ, ನಮ್ಮೂರ ಹೆಸರು ಚೇಂಜ್ ಮಾಡ್ಬೇಕು ನಾವು, ಇಲ್ಲಿಕ್ರೆ ನಾವು ಸತ್ತು ಹೋಗ್ತೀವಿ ಅಂತ. ಏನು ನಿಮ್ಮ ಊರ ಹೆಸರು ಅಂದ್ರೆ ಮೋದಿಯವರು ಬೋಸುಡಿ ಅಂದವ. ಉತ್ತರ ಪ್ರದೇಶದಾಗ ಬೋಸುಡಿ ಅಂತ ಒಂದು ಮತಕ್ಷೇತ್ರ ಐತ್ರಿ. ಬಸ್ ಬಂತಾನೆ ಬೋಸುಡಿ ವಾಲ ಹೋತ್ರೋ, ಬೋಸುಡಿ ವಾಲ ಹೋತ್ರೋ, ಬೋಸುಡಿ ವಾಲ ಹೋತ್ರೋ. ಮತ್ತೆ ಮಂದಿ ಹತ್ತಿಗಳೇ ಟಿಕೆಟ್ ತೊಗೊಳಕ ಬೋಸುಡಿ ಕಾವನ್, ಬೋಸುಡಿ ಕಾವನ್, ಬೋಸುಡಿ ಕಾವನ್. ಹಾ, ಎಲ್ಲರ ಕೇಳಿರ ಪ್ರಪಂಚ. ಯಾಕೆ ದೇಶ ತಿರುಗು ಕೋಶ ಓದು ಅಂತಾರಂದ್ರೆ, ಒಂದು ಭಾಷೆಯಲ್ಲಿ ಪವಿತ್ರವಾಗಿರ್ತಕ್ಕಂಥ ಹೆಸರನ್ನು ಕೂಗುವಂಥ ಊರುಗಳು ಅದಾವ, ಕೆಟ್ಟ ಊರು. ಧರ್ಮಸ್ಥಳ, ಶ್ರೀಶೈಲ, ಶೃಂಗೇರಿ, ಮಂತ್ರಾಲಯ, ತಿರುಪತಿ ಹೆಂಗದಾವ. ಕರ್ನಾಟಕದಾಗ ಉಂಡು ಚಲೋ ಚಲೋ ತಿನ್ನೋ ಹೆಸರು ಅದಾವ ನಮ್ಮೂರಲ್ಲಿ, ಪರವಾಗಿಲ್ಲ, ಇಂಥ ಊರಿಲ್ಲ. ಆದ್ರೆ ಆ ಕಡೆ ಊರಿನಾಗ ಎಂಥ ಹೆಸರು. ಆದ್ರೆ ಇದರ ಅರ್ಥ ಏನಂದ್ರೆ ಜಗತ್ತಿನಲ್ಲಿ ಎಲ್ಲವೂ ಐತೆ ಅನ್ನೋದ್ರ ಅರ್ಥ. ಜಗತ್ತಿನಲ್ಲಿ ಒಳ್ಳೆಯದು ಇದೆ, ಕೆಟ್ಟದಿಲ್ಲ, ಆರಿಸ್ಕೊಳ್ಬೇಕಾದದ್ದು ನಮ್ಮ ಕೆಲಸ. ಇಷ್ಟು ಜನ ಇವತ್ತು ಹೊರಗಿದ್ದೀರಿ ಅಂದ್ರೆ ಎಲ್ಲೆಲ್ಲಿಗೆ ಹೋಗ್ತಿದ್ರೋ ಗೊತ್ತಿಲ್ಲ, ನಾಳೆಯಿಂದನಲ್ಲ. ಹಾಂ, ನಾಳೆ ಇಷ್ಟು ಜನ ಯಾರ್ಯಾರು ಯಾವ ಒಬ್ಬೊಬ್ಬರ ಬುದ್ಧಿಯಂತೆ ಒಂದೊಂದು ದಿಕ್ಕನ್ನು ಹಿಡಿತೀರಿ. ಆದರೆ ಇವತ್ತು ಎಲ್ಲರದು ಒಂದೇ ದಿಕ್ಕು, ಅದು ಶಿವಾನುಭವದ ದಿಕ್ಕು, ಸ್ವಾಮಿಗಳೆದುರಿಗೆ ಕೊಡುವಂಥ ದಿಕ್ಕು. ಎಷ್ಟೋ ಜನರನ್ನು ಭೇಟಿ ಆಗ್ತೀರಿ, ಆದರೆ ಇವತ್ತ ಯೋಗಿಗಳನ್ನ ಭೇಟಿ ಆಗ್ತೀರಿ, ಒಂದು ಪವಿತ್ರವಾದ ಸ್ಥಳದಲ್ಲಿದ್ದೀರಿ. ಅದಕ್ಕೆ ಜೀವನದಲ್ಲಿ ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ, ಹೌದಾ? ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ. ಇದು ವಾಕ್ಯ ಆತು. ಇದು ಸ್ವಲ್ಪ ಕಾಮ ಕೊಟ್ಟರೆ ಅನಾಹುತ. ಜಾತ್ರೆಯಲ್ಲಿ ಎಳೆ ಯುವತೇರನ್ನು ನೋಡುವುದು ಬಹಳ ಚಂದ. ಒಂದೇ ಅಕ್ಷರ ಬಿಡಿಸಿದ್ದಕ್ಕೆ ಎಷ್ಟು ವ್ಯತ್ಯಾಸ. ಅದಕ್ಕೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಹಾಕ್ರಿ, ಕನ್ನಡ ಕಾವ್ಯ ಸಾಹಿತ್ಯಗಳನ್ನು ಓದಿಸ್ರಿ, ಪುರಾಣ ಪುಣ್ಯಕಥೆಗಳಿಗೆ ಕರ್ಕೊಂಬರ್ರಿ. ಮಾರಲ್ ಎಜುಕೇಷನ್ ಅನ್ನೋದು ಇಲ್ಲ ಇವತ್ತು. ಮಾರಲ್ ಎಜುಕೇಷನ್ ಪಡಿಬೇಕಾಗಿರೋದು ಇಂಥ ಮಠಗಳಿಂದ, ದೊಡ್ಡ ದೊಡ್ಡ ಸ್ವಾಮಿಗಳಿಂದ. ನಾವು ಪ್ರ ಆಗಲೇ ಫಸ್ಟ್ ಮಾತಾಡಿದಂಥ ಸ್ವಾಮಿಗಳು ಏನು ಇವತ್ತು ನಾನು ತುಂಬ ಗಾಬರಿ ಆಗ್ಬಿಟ್ಟೆ ಸ್ವಾಮಿ, ಅದ್ಭುತ ಮಾತಾಡ್ಬಿಟ್ರು ಅವ್ರು. ಆಗಲೇ ಮಾತಾಡ್ದೆ ನಾನು ಎಲ್ಲ ಪಾಯಿಂಟ್ಸ್ಗಳನ್ನ ಬರ್ಕೊಂಡೆ, ನನ್ನ ಮಗ ಬಂದ ನಾವ ನಾನು ಎಲ್ಲ ಬರ್ಕೊಂಡೆ. ಎಷ್ಟು ಒಂಥ ವಾಗ್ಜೇರಿ. ಹಾಂ, ನಾವು ಮಾತಾಡ್ಬೇಕಂತ ಮಾಡೀವ್ರಿ, ಬರಂಗಲ್ಲ ನೋಡ್ರಿ ಅಂತಾರೆ ಕೆಲವರು. ಮತ್ತೆ ಏನಾಯ್ತಂದ್ರೆ ಮತ್ತೆ ನೋಡ್ರಿ ಇವತ್ತ ಮತ್ತೆ ಎಲ್ಲಿ ಹಿಂಗೆ ಮಾತಾಡ್ತೀವಿ. ಹಾಂ, ಏನಂತ ತಿಳ್ಕೊಬೇಕು ಹಿಂಗಂದ್ರೆ? ಹಾಂ, ಏನು ಏನಂಬದು ಹೇಳು, ಅಲ್ಲೇ ಫೋನ್ನಾಗ ಹೇಳಿದ್ನಿಲ್ಲ ಹಂಗೆ. ಏನಂಬಕ್ಕೆ ಏನೈತ್ರಿ, ಮತ್ತೆ ಎಲ್ಲರೂ ಬರ್ತಾರ, ನೀವು ಬರ್ಬೇಕ್ರಿ. ಏಯ್ ಏನಲ್ಲ ಹೇಳಲೆ, ಹೇಳಕ್ಕೆ ಏನೈತ್ರಿ, ತಿಳಿದವ್ರು ನೀವು, ನಿಮಗೆ ನಾವೇನು ಹೇಳ್ಬೇಕು ಅಂದ್ಬಿಟ್ಟು ಏನು ಮಾಡಂಗಿದ್ದೀವಿ ನಾವು? ಆತಪ್ಪ ಮುಗೀತು ನನ್ನ ಕತೆ ಅಂತೇಳಿ ಕೈ ಮುಗಿತೀವಿ. ಅದಕ್ಕೆ ಹಂಗೆ ನೀವು ಕೂಡ ಹೇಗೆ ಮಾತಾಡಬಲ್ಲರು, ನೀವು ಕೂಡ ಒಂದಲ್ಲ ಒಂದು ದಿವಸ ಇಂಥ ವೇದಿಕೆ ಮೇಲೆ ಮಾತಾಡುವಂಥ ಶಕ್ತಿ ಪಡಿಬೇಕು ಅಂದರೆ ಬರೀ ಸಾಲಿ ಪುಸ್ತಕ ಬೇಡ, ಕತೆ, ಕಾದಂಬರಿ, ಕವನ, ಕಾವ್ಯಗಳನ್ನ ಓದ್ರಿ, ಪುರಾಣಗಳನ್ನು ಓದ್ರಿ. ಹಾಂ, ಭಗವದ್ಗೀತೆ ಬರೀ ಅದ್ರ ಮ್ಯಾಗ ಹಿಡಿಸ್ತಾರೆ. ಭಗವದ್ಗೀತೆ ಮುಟ್ಟಿ ಪ್ರಮಾಣ ಮಾಡುತ್ತೇನೆ ಹಿಡಿಸೋದು ಓದು, ಟೆಕ್ಸ್ಟ್ ಮಾಡ್ಬೇಕು ಅವನ್ನ. ಪುರಾಣ ಪುಣ್ಯಕಥೆಗಳನ್ನ ಸಾಲ್ಯಾಗ ಟೆಕ್ಸ್ಟ್ ಮಾಡ್ಬೇಕು ಅಂದ್ರೆ ಈ ದೇಶ ಉದ್ಧಾರ ಆಗ್ತತೆ, ನಮ್ಮ ಭಾಷೆ ಉದ್ಧಾರ ಆಗ್ತತೆ. ಹಾಂ, ಹದಿನೆಂಟು ಪುರಾಣ ಅದಾವ, ನಾಲ್ಕು ವೇದಗಳದಾವ, ಅವನ್ನ ಕನ್ನಡದಲ್ಲಿ ತರ್ಜುಮೆ ಮಾಡ್ರಿ, ಹಿಂದೆ ಮಾಡ್ರಿ, ಸಾಲ್ಯಾಗ ಅವನು ಪಠ್ಯ ಮಾಡ್ರಿ, ಈ ದೇಶ ಮತ್ತೆ ಭಾರತ ರತ್ನ ಆಕೈತೆ. ಭಾರತ ರತ್ನ ಅಂತ ಹೆಸರು ಬಂದದ್ದು ಅದಕ್ಕೆ, ರತ್ನದಂಥ ದೇಶ. ಇಲ್ಲಿ ಹಾದ್ಯಾಗ ಬಂಗಾರ ಬಿದ್ದಿದ್ರೆ ಯಾರೋ ತಗೋತಿದ್ದಿಲ್ಲ ಅಂತ, ಏನು ಮಾಡಿದ್ರೆ ಅದನ್ನು ತೊಗೊಂಡಂತಿದ್ರಂತ, ಅಂಥ ವಿರಾಗಿಗಳಿದ್ರಂತ. ಇವತ್ತು ಮೈ ಮೇಲೆ ಬಂಗಾರ ಕಸ್ಕೊಂಡವ್ರ ಸ್ಥಿತಿಗೆ ನಾವು ಬಂದೀವಿ. ಯಾಕೆ? ನಮ್ಮ ಓದು, ನಮ್ಮ ಶಾಲೆ, ನಮ್ಮ ಮೀಡಿಯಮ್ಗಳಿಗಾಗಿ ಅಂತ ಹೇಳ್ತಾ ಪ್ರತಿ ವರ್ಷ ನನ್ನನ್ನು ಕರೆಸಿ, ಗೌರವಿಸಿ, ಆದರಿಸಿ ನನ್ನ ನಾಲ್ಕು ಮಾತುಗಳನ್ನ ನಿಮ್ಮಂಥವ್ರ ಮುಂದೆ ಆಡೋದಕ್ಕೆ ಹೇಳ್ಕೊಣ. ಏ ಬೇಡ್ರಿ, ಟೈಮ್ ಆಯ್ತು, ಹನ್ನೊಂದು ಗಂಟೆ ಆಯ್ತು, ಸಾಕು. ಭಾಳ ಚಂದ ಕೇಳಿದ್ರಿ. ನಾನು ಹನ್ನೊಂದು ಗಂಟೆ ತನಕ ಏ ಬೇಡ್ರಪ್ಪ ನೋಡು, ಏ ಒಬ್ರು ಎದ್ರು ಅಂದ್ರೆ ಎಲ್ಲರೂ ಎದ್ದಂಗೆ ಲೆಕ್ಕ. ದಯವಿಟ್ಟು ಬೇಡ, ನನಗೆ ನೆನಪಿಲ್ರಿ ಭಾಳ, ನೋಡಿದ್ರಿ ಇವತ್ತು ಹಿಂಗಾಗೈತೆ ನನ್ನ ಪರಿಸ್ಥಿತಿ, ಅದಕ್ಕೆ ದಯವಿಟ್ಟು ಬೇಡ ಅಂತ ಹೇಳ್ತಾ ಸಾಕಷ್ಟು ಸಮಯ ಆಗೈತೆ, ಹಾದ್ಯಾಗ ಹೋಗೋ ಮುಂದೆ ಹುಷಾರಾಗಿ ಹೋಗ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ಮಂಗಳಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಣೇಶ್ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳ್ತಾ, ಜಾತ್ರಾ ಮಹೋತ್ಸವದ ಪವಿತ್ರ ಸಮಾರಂಭದಲ್ಲಿ ಸಾಕಷ್ಟು ಜನ ನಿಮ್ಮ ಭಕ್ತಿ ಸೇವೆಯನ್ನು ಸಲ್ಲಿಸಿದಿರಿ. ಸೇವೆ ಸಲ್ಲಿಸಿದ ಎಲ್ಲ ಶರಣ ಸದ್ಭಕ್ತರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರನ್ನ, ಅತಿಥಿಗಳನ್ನ, ಗಣ್ಯಮಾನ್ಯರನ್ನ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇವೆ. ತಾವೆಲ್ಲ ಶಾಂತ ರೀತಿಯಿಂದ ಹೋಗಿ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಡ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ನನ್ನ ತಮ್ಮ ಅವನಿಗಾಗಿ.